ಕೂದಲಿನ ಒಂದು ಆರೋಗ್ಯಕ್ಕಾಗಿ ಯಾವೆಲ್ಲ ಮನೆಮದ್ದುಗಳನ್ನು ಮಾಡಿಕೊಳ್ಬೇಕು ಅನ್ನುವ ವಿಚಾರಗಳನ್ನು ನೋಡೋಣ. ತಲೆಯ ಭಾಗದ ಸಂರಕ್ಷಣೆಯನ್ನು ಮಾಡಲಿಕ್ಕೆ ದೇವರು ಆ ಕೂದಲನ್ನು ಸೃಷ್ಟಿ ಮಾಡಿದಾನೆ ಅಂತ ಹೇಳ್ಬೋದು. ನೆತ್ತಿಯ ಒಂದು ಭಾಗದಲ್ಲಿ ಒಂದು ಜೀವಶಕ್ತಿಯ ಕೇಂದ್ರ ಇರ್ತದೆ. ಏನೇ ಇರಲಿ ಉದ್ದೇಶ ತಲೆ ಚೆನ್ನಾಗಿರಬೇಕು, ಕೂದಲು ಚೆನ್ನಾಗಿರಬೇಕು, ಆರೋಗ್ಯ ಚೆನ್ನಾಗಿರಬೇಕು. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು vaidyasri channabasavanna, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡದ ಹತ್ತಿರ ಮೋರ್ಕಟ್ಟಿ. ತಮ್ಮೆಲ್ಲರಿಗೂ Ayurveda tips in Kannada YouTube ಚಾನಲ್ಗೆ ಭಕ್ತಿಯ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಕೂದಲಿನ ಆರೈಕೆಗೆ, ಆರೋಗ್ಯಕ್ಕೆ the best ಎಣ್ಣೆಯನ್ನು, ಹೇರ್ ಆಯಿಲನ್ನು ಮನೆಯಲ್ಲೇ ತಯಾರಿಸ್ಕೊಳ್ಳೋದು ಹೇಗೆ ಹಾಗೂ ಕೂದಲಿನ ಒಂದು ಆರೋಗ್ಯಕ್ಕಾಗಿ ಯಾವೆಲ್ಲ ಮನೆಮದ್ದುಗಳನ್ನು ಮಾಡಿಕೊಳ್ಬೇಕು ಅನ್ನುವ ವಿಚಾರಗಳನ್ನು ನೋಡೋಣ. ಕೂದಲು ಬಹಳ ಮುಖ್ಯವಾಗಿ ನಮ್ಮ ತಲೆಯ ಭಾಗದ ಸಂರಕ್ಷಣೆಯನ್ನು ಮಾಡಲಿಕ್ಕೆ ದೇವರು ಆ ಕೂದಲನ್ನು ಸೃಷ್ಟಿ ಮಾಡಿದಾನೆ ಅಂತ ಹೇಳ್ಬೋದು. ಯಾಕಂದರೆ ಈ ತಲೆಯ ಭಾಗ ಕಾಯಬಾರ್ದು, ಮೆದುಳಿಗೆ ಅದರಿಂದ ಏನಾಗಬಾರ್ದು, ತೊಂದರೆ ಆಗಬಾರ್ದು ಅಂಥೇಳಿ ಯಾವಾಗಲೂ ಒಂದು ಮೆದುಳಿನ ಭಾಗ ಏನಾಗಿರ್ಬೇಕಂದ್ರೆ ಉಷ್ಣ ವಿಕಾರದಿಂದ ಸಮಸ್ಯೆಗೊಳಗಾಗಬಾರ್ದು. ಈ ಪಾದ ಬೆಚ್ಚಗಿರಬೇಕು, ಹೊಟ್ಟೆ ಮೆತ್ತಗಿರಬೇಕು, ತಲೆ ತಣ್ಣಗಿರಬೇಕು, ಅಂದರೆ ಆರೋಗ್ಯ ಚೆನ್ನಾಗಿರುತ್ತೆ ಅಂತೇಳಿ. ಅದಕ್ಕೆ ತಲೆ ತಣ್ಣಗಿರಲಿ ಅಂತೇಳಿ ಕೂದಲು ಬಂದಿರೋದು. ಮತ್ತು ಈ ಟೋಪಿ ಹಾಕ್ತಾರೆ ಬೇರೆ ಬೇರೆ ಜನಾಂಗದವರು, ಸಂಸ್ಕೃತಿಯವರು, ಸಮುದಾಯದವರು ಬೇರೆ ಬೇರೆ ರೀತಿಯಲ್ಲಿ ಟೋಪಿ ಹಾಕ್ತಾರೆ. ಒಟ್ಟಿನಲ್ಲಿ ಎಲ್ಲ ಸಮುದಾಯದಲ್ಲಿ ತಲೆಯನ್ನು ಹಿಂದಿನ ಕಾಲಮಾನದಲ್ಲಿ ತಲೆಯನ್ನು ಕವರ್ ಮಾಡ್ಕೊಳ್ಳೋ ಪದ್ಧತಿ ಇತ್ತು. ಟೋಪಿ ಹಾಕ್ತಾಯಿದ್ರು. ಹೆಣ್ಮಕ್ಳು ತಲೆ ಮೇಲೆ ಸೆರಗು ಹಾಕ್ತಾಯಿದ್ರು. ಇದರಲ್ಲಿ ಯಾವುದಕ್ಕೆ ಸಂಸ್ಕೃತಿ ಯಾವುದಕ್ಕೆ ಬಂತು ಅಂದರೆ ತಲೆಯ ಭಾಗ ಸಂರಕ್ಷಣೆಯಲ್ಲಿರಲಿ, ನೆತ್ತಿಯ ಒಂದು ಭಾಗದಲ್ಲಿ ಒಂದು ಜೀವಶಕ್ತಿಯ ಕೇಂದ್ರ ಇರ್ತದೆ, ಅದಕ್ಕೆ ಶಿರೋಹೃದಯ ಅಂತ ಕರೀತಾರೆ. ಇಲ್ಲೊಂದು ಹಾರ್ಟ್ ಇದೆ, ಅದು ಚೆನ್ನಾಗಿರಲಿ. ಚಿಕ್ಕ ಮಕ್ಕಳು ಇರಬೇಕಾದ್ರೆ ಅದು ಹೊಡ್ಕೊಳ್ತಾ ಇರ್ತದೆ ನೋಡಿ, ಹಿಂಗೆ ನೆತ್ತಿ ಭಾಗದಲ್ಲಿ ಸೆನ್ಸೇಷನ್ ಆಗ್ತಾ ಇರ್ತದೆ, ಅದಕ್ಕೆ ಶಿರೋಹೃದಯ ಅಂತ ಕರೀತಾರೆ. ಹಾಗೆ ನೆತ್ತಿಯ ಭಾಗ ಚೆನ್ನಾಗಿರಲಿ, ಮೆದುಳಿನ ಜೀವಕೋಶಗಳ ಕ್ರಿಯಾಶಕ್ತಿ ಚೆನ್ನಾಗಿರಲಿ, ಆ ಮೂಲಕವಾಗಿ ನಮ್ಮ central nervous system, peripheral nervous system ಸರಿಯಾಗಿ ಕೆಲಸ ಮಾಡಲಿ, ಹಾರ್ಮೋನ್ಸ್ಗಳ ವ್ಯವಸ್ಥೆ ಸರಿಯಾಗಿರಲಿ. ಯಾಕಂದ್ರೆ ಮೆದುಳೇ ಎಲ್ಲ ಜೀವಶಕ್ತಿಗೆ ಮೂಲ ಕನೆಕ್ಷನ್, ಸಂವೇದನೆಗೆ ಮೂಲ ಶಕ್ತಿ.
ಮೆದುಳಿನಲ್ಲಿ ತೊಂದರೆ ಆದರೆ ಇಡೀ ಶರೀರಕ್ಕೆ ತೊಂದರೆ ಆಗ್ತದೆ. ನೋಡಿ, ಮೆದುಳಿನ ಎಡಭಾಗದಲ್ಲಿ ರಕ್ತ ಹೆಪ್ಪುಗಟ್ಟಿದರೆ ಬಲಭಾಗ ಶರೀರ ಸ್ವಾಧೀನ ಕಳ್ಕೊಳ್ಳುತ್ತೆ, ಬಲಭಾಗದಲ್ಲಿ ಹೆಪ್ಪುಗಟ್ಟಿದರೆ ರಕ್ತ ಎಡಭಾಗದ ಶರೀರ ಸ್ವಾಧೀನ ಕಳ್ಕೊಳ್ಳುತ್ತೆ. ಹೀಗೆ ಸಂಪೂರ್ಣ ಎಡಭಾಗದ ಶರೀರವನ್ನು ಬಲಭಾಗದ ಮೆದುಳು, ಬಲಭಾಗದ ಶರೀರವನ್ನು ಎಡಭಾಗದ ಮೆದುಳು ಕಂಟ್ರೋಲ್ ಮಾಡ್ತಾ ಇರ್ತದೆ. ಆ ಮೆದುಳಿನ ಸಂರಕ್ಷಣೆಗೆ ಕೂದಲು ಮತ್ತು ಅದರ ಮೇಲೆ ಟೋಪಿ, ಈ ಥರದ್ದೆಲ್ಲ ಉಡುಪುಗಳನ್ನ ಹಾಕೋದು. ಪೇಟ ಕಟ್ಟೋರು ಬೇರೆ ಬೇರೆ. ನಮ್ಮ ದೇಶದಲ್ಲಂತೂ ಒಂದೊಂದು ಜಿಲ್ಲೆಯಲ್ಲಿ ಒಂದೊಂದು ತಾಲೂಕಿನಲ್ಲಿ ವಿಭಿನ್ನ ಪ್ರಕಾರದ ಪೇಟ, ರಾಜ್ಯ ರಾಜ್ಯಗಳಲ್ಲಿ ವಿಭಿನ್ನ ಪ್ರಕಾರದ ಪೇಟ. ರಾಜಸ್ಥಾನದವರು ಒಂದು ಬೇರೆ ರೀತಿ ಪೇಟ ಕಟ್ತಾರೆ, ತಮಿಳ್ನಾಡಿನವರು ಬೇರೆ ರೀತಿ ಪೇಟ ಕಟ್ತಾರೆ, ಕರ್ನಾಟಕದಲ್ಲಿ ಬೇರೆ ರೀತಿ ಪೇಟ ಕಟ್ತಾರೆ, ಈ ಒಂದು ಪಂಜಾಬ್ನಲ್ಲಿ ಬೇರೆ ರೀತಿ ಪೇಟ ಧಾರಣೆ ಮಾಡ್ತಾರೆ. ಹೀಗೆ ಒಟ್ಟಿನಲ್ಲಿ ಡಿಸೈನ್ ಬೇರೆ ಇರ್ಬೋದು, ಉದ್ದೇಶ ತಲೆ ರಕ್ಷಣೆ. ನಮ್ಮ ಮುಸಲ್ಮಾನ ಸಮಾಜದ ಬಂಧುಗಳು, ಕ್ರಿಶ್ಚಿಯನ್ ಸಮಾಜದ ಬಂಧುಗಳು ಟೋಪಿ ಹಾಕ್ತಾರೆ. ಏನೇ ಇರಲಿ ಉದ್ದೇಶ ತಲೆ ಚೆನ್ನಾಗಿರಬೇಕು, ಕೂದಲು ಚೆನ್ನಾಗಿರಬೇಕು, ಆರೋಗ್ಯ ಚೆನ್ನಾಗಿರಬೇಕು, ಇಷ್ಟೇ ಅದರ ಉದ್ದೇಶ. ಧೂಳಿನ ಕಣಗಳೆಲ್ಲ ಕೂದಲಲ್ಲಿ ಸೇರಿಕೊಂಡ್ರೆ ಕೂದಲು ಡ್ಯಾಂಡ್ರಫು, ಹೊಟ್ಟಾಗೋದು, ತೊಂದರೆ ಆಗೋದು, ಈ ಉದ್ದೇಶಕ್ಕಾಗಿ ಕೊಟ್ಟಿರೋದು. ಅದನ್ನು ಡಿಸೈನ್ ಬೇರೆ ಬೇರೆ ಕೊಟ್ಟರು ಅದನ್ನು ಸಂಕೇತ ಮಾಡ್ಕೊಂಡ್ಬಿಟ್ಟಿವಿ ನಾವು, ಸಮುದಾಯದ ಸಂಕೇತ. ಹಂಗಲ್ಲ, ಎಲ್ಲರೂ ಒಂದೇ ಡಿಸೈನ್ ಕಂಡುಹಿಡಿಬೇಕಂತ ಏನಿಲ್ವಲ್ಲ, ಬೇರೆ ಬೇರೆ ಅವ್ರ ತಲೆಗೆ ಬಂದರೆ ಡಿಸೈನ್ ಕಂಡುಹಿಡಿತಾರೆ. ಅದಕ್ಕೂ ಈ ಒಂದು ಧರ್ಮಕ್ಕೂ ಸಂಬಂಧ ಇಲ್ಲ. ಇರಲಿ, ಈ ಕೂದಲಿನ ಆರೈಕೆ ಕುರಿತಾಗಿ ಮಾತಾಡ್ತಾ ಮಾತಾಡ್ತಾ ನಾವು ಅಲ್ಲಿ ಹೋದ್ವಿ, ಮತ್ತೆ ಇಲ್ಲಿ ಬರೋಣ. ಕೂದಲಿನ ಆರೈಕೆಗಾಗಿ ನಾವು ಏನು ಮಾಡ್ಕೋಬೇಕು ಅಂದರೆ, ಒಂದು ಎಣ್ಣೆಯನ್ನು ಮನೇಲಿ ತಯಾರಿಸ್ಕೊಳ್ಬೇಕು. ಈಗ ಮಾರ್ಕೆಟಲ್ಲಿ ಬರ್ತಿರ್ತಕ್ಕಂಥ ಎಣ್ಣೆಗಳಲ್ಲಿ ತುಂಬ ಕೆಮಿಕಲ್ಸ್ಗಳಿದ್ದಾವೆ. ಅದಕ್ಕೆ ನಾವು ಮನೆಯಲ್ಲೇ ತಯಾರಿಸ್ಕೊಳ್ಳೋದು ಹೇಗೆ ಅಂದರೆ, ಅಪ್ಪಟ ಕೊಬ್ಬರಿ ಎಣ್ಣೆ, ಕೋಲ್ಡ್ ಪ್ರೆಸ್ ಆಯಿಲ್, ಗಾಣದಿಂದ ತೆಗೆದಿರೋದು 1 kg ಕೊಬ್ಬರಿ ಎಣ್ಣೆ. ಅದರಲ್ಲಿ ಏನು ಮಾಡಬೇಕಂದ್ರೆ 100 ಗ್ರಾಮು ಕರಿಬೇವಿನ ಎಲೆ, 100 ಗ್ರಾಮು ದಾಸವಾಳದ ಎಲೆ, 100 ಗ್ರಾಮ್ ದಾಸವಾಳದ ಹೂವು, 100 ಗ್ರಾಮು ನೆನೆಸಿದ ಮೆಂತ್ಯ, ಆಮೇಲೆ 100 ಗ್ರಾಮು ಈರುಳ್ಳಿ, ಜೊತೆಗೆ 100 ಗ್ರಾಮು ಈ ಅಲೋವೆರಾ, ಇವಿಷ್ಟೆಲ್ಲವನ್ನು ಸೇರಿಸಿ ನುಣ್ಣಗೆ ರುಬ್ಬಿ ಪೇಸ್ಟ್ ಮಾಡಬೇಕು. 600 ಗ್ರಾಮ್ ಆಯಿತು. ಇದನ್ನೇನು ಮಾಡಬೇಕು, ಒಂದು 4 ಲೀಟ್ರ್ ನೀರಿನಲ್ಲಿ ಹಾಕಿ ಕುದಿಸ್ಬೇಕು. ಅದು ಕುದ್ದು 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 1 ಲೀಟ್ರಿಗೆ ಇಳಿಬೇಕು. ಆ ಕಷಾಯವನ್ನು ಸೋಸಿ ಆ 1 ಲೀಟ್ರ್ ಕಷಾಯವನ್ನು ಏನು ಮಾಡಬೇಕು, ಅರ್ಧ kg ಕೊಬ್ಬರಿ ಎಣ್ಣೆಯಲ್ಲಿ ಹಾಕಿ ಚೆನ್ನಾಗಿ ಕುದಿಸ್ಬೇಕು. ಅದು ಕುದ್ದು ಕುದ್ದು ನೀರಿನ ಅಂಶ ಎಲ್ಲ ಹೋಗಿ ಆ ಔಷಧಿ ಸತ್ವ ಎಣ್ಣೆಯಲ್ಲಿ ಸೇರಿಕೊಳ್ತದೆ. ಆ ಒಂದು ಎಣ್ಣೆಯನ್ನು ನೀವು ತಲೆಗೆ ಹಚ್ಕೊಂಡು ನ್ಯಾಚುರಲ್ ಆಗಿಯೇ ಅದನ್ನು ಡೈಲಿ ತಲೆಗೆ ಹಚ್ಕೋಬೋದು ಕೊಬ್ಬರಿ ಎಣ್ಣೆ ಬದಲಾಗಿ. ಅದನ್ನು ಮುಖ್ಯವಾಗಿ ಹೇರ್ ರೂಟ್ಸ್ಗಳಿಗೆ ಅಪ್ಲೈ ಮಾಡ್ಕೋಬೇಕು, ಕೆಳಗೆ ಪೂರ್ತಿ ಹೀಗೆ, ಮತ್ತು ಮೇಲೇನೂ ಅಪ್ಲೈ ಮಾಡ್ಕೋಬೇಕು. ಮೇಲೆ ಅಪ್ಲೈ ಮಾಡ್ಕೊಳ್ಳೋದ್ರಿಂದ ಕೂದಲು ನೀಳವಾಗುತ್ತೆ, ಶೈನಿಂಗ್ ಬರ್ತದೆ. ರೂಟ್ಗೆ ಅಪ್ಲೈ ಮಾಡೋದ್ರಿಂದ ಬುಡ ಗಟ್ಟಿಯಾಗುತ್ತೆ, ಒಳಗೆ ಕ್ರಿಮಿಗಳ ಸಮಸ್ಯೆಯಿಂದ ಅದೇನೋ ಸಮಸ್ಯೆ ಆಗಿರ್ತವೆ ಅವೆಲ್ಲ ಸರಿಯಾಗ್ತವೆ. ಹೀಗೆ ಮಾಡಿ. The best hair oil ಒಂದನೇ ಕಾಂಬಿನೇಷನ್. ಇನ್ನೊಂದು ಎರಡನೇ ಕಾಂಬಿನೇಷನ್ ಹೇಳ್ತೇನೆ. ತುಂಬ ಅಲೋಪೇಶಿಯಾ ಆಗಿರ್ತದೆ ನೋಡಿ, ತಲೆ ಕೂದಲೆಲ್ಲ ಉದುರಿ ಬಿಟ್ಟಿರ್ತದೆ, ಅಲ್ಲಿ ಡಾಟ್ ಡಾಟ್ ಆಗ್ತಾ ಇರ್ತವೆ, ರೌಂಡ್ ರೌಂಡ್. ಅದಕ್ಕೆ ಏನು ಮಾಡ್ಬೇಕಂದ್ರೆ ಈ ಗುಲ್ಗಂಜಿ ಬೀಜ ಇರ್ತಲ್ಲ, ಗುಲ್ಗಂಜಿ ಬೀಜ ನುಣ್ಣಗೆ ಅದನ್ನು ಹುರಿದು ನುಣ್ಣಗೆ ಪುಡಿ ಮಾಡಬೇಕು. 100 ಗ್ರಾಮ್ ಗುಲ್ಗಂಜಿ ಬೀಜದ ಪುಡಿ. ಆಮೇಲೆ ಏನು ಮಾಡಬೇಕು, ಅದರಲ್ಲಿ ಜಟಾಮಾಸಿ ಅಂತ ಬರ್ತದೆ, ಆಯುರ್ವೇದ ಒಂದು ಔಷಧಿ ಅಂಗಡಿಗಳಲ್ಲಿ ಸಿಗ್ತದೆ ಜಟಾಮಾಸಿ, ಅದರ ಕ್ವಾತ ಚೂರ್ಣ, ಅದನ್ನು 100 ಗ್ರಾಮ್ ತೆಗೆದುಕೊಳ್ಳಿ. ಆಮೇಲೆ ಬ್ರಾಹ್ಮಿ ಚೂರ್ಣ ಅಂತ ಸಿಗುತ್ತೆ, ಅದು 100 ಗ್ರಾಮ್. ಭೃಂಗರಾಜ್ ಚೂರ್ಣ ಅಂತ ಅದು 100 ಗ್ರಾಮ್. ಬೆಟ್ಟದ ನೆಲ್ಲಿಕಾಯಿ ಸಿಗುತ್ತೆ, ಅದು 100 ಗ್ರಾಮ್ ಪೇಸ್ಟ್. ಇವೆಲ್ಲವನ್ನು ಸೇರಿಸಿ ಪುನಃ ಇದನ್ನು 4 ಲೀಟ್ರ್ ನೀರಿನಲ್ಲಿ ಕುದಿಸಿ ಅದು 1 ಲೀಟ್ರಿಗೆ ರಿಡ್ಯೂಸ್ ಆದಮೇಲೆ ಅದನ್ನು ಸೋಸಿ ಇದನ್ನು ಕೂಡ ಅರ್ಧ ಲೀಟ್ರ್ ಕೊಬ್ಬರಿ ಎಣ್ಣೆ ಅಥವಾ ಎಳ್ಳೆಣ್ಣೆಯಲ್ಲಿ ಹಾಕಿ ಕುದಿಸಿ ಆ ಎಣ್ಣೆಯ ಅಂಶ ಎಲ್ಲ ಔಷಧಿಯ ಸತ್ವ ಎಣ್ಣೆಯ ಅಂಶದಲ್ಲಿ ಸೇರಿಕೊಂಡಾಗ ಆ ಎಣ್ಣೆಯನ್ನು ನೀವು ತಲೆಗೆ ಹಚ್ಚೋದ್ರಿಂದ ಆ ಅಲೋಪೇಶಿಯಾ ಸಮಸ್ಯೆಯನ್ನು ನೀವು ದೂರ ಮಾಡ್ಕೊಳ್ಬೋದು. ಆ ಎಣ್ಣೆ ಹಚ್ಚೋದಕ್ಕಿಂತ ಮೊದಲು ದಾಳಿಂಬೆ ಸಿಪ್ಪೆಯನ್ನು ಉಜ್ಜಬೇಕು. ಆ ಅಲೋಪೇಶಿಯಾ ಪೂರ್ತಿ ಬಾಂಡ್ಲಿ ತಲೆಯಾಗಿರ್ತಲ್ಲ, ಉಜ್ಜಿ ಆ ಎಣ್ಣೆ ಹಚ್ಚಬೇಕು. ಚೆನ್ನಾಗಿ ಕೂದಲು ಬರೋಕ್ಕೆ ಶುರು ಆಗ್ತದೆ. ಒಂದು 2-3 ತಿಂಗಳು ಬೇಕಾಗ್ತದೆ. ಹೀಗೆ ಮಾಡ್ಬೋದು. ಆಮೇಲೆ ನೀವು ತಲೆಗೆ ಮಸಾಜ್ ಮಾಡೋದು ಕೂಡ ಭಾಳ ಮುಖ್ಯ. ತಲೆಯ ಒಂದು ಮೇಲ್ಭಾಗದ ಆ ಸ್ಕಾಲ್ಪ್ ಅಂತ ಏನು ಕರೀತಾರಲ್ಲಿ ಸರಿಯಾಗಿ ರಕ್ತ ಸಂಚಾರ ಆಗದೆ, ಸೂಕ್ಷ್ಮ ನರಗಳಿಗೆ ರಕ್ತ ಸಂಚಾರ ಆಗದೆ ತಲೆ ಕೂದಲು ಇರೋ ಸಮಸ್ಯೆ, ಅಲ್ಲಿ ಸರ್ಕ್ಯುಲೇಷನ್ ತೊಂದರೆ ಉಂಟಾಗಿ ಅಲ್ಲಿ ಕ್ರಿಮಿಗಳು ಹೆಚ್ಚಾಗಿ ಆ ಕೂದಲಿನ ಬುಡಗಳೇ ಬುಡಮೇಲಾಗ್ತಕ್ಕಂಥ ಸಮಸ್ಯೆ ಎದುರಾಗ್ತದೆ. ಅದಕ್ಕೆ ಮಸಾಜ್ ಮಾಡ್ತಿದ್ರೆ ಅಲ್ಲಿ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ, ಅಲ್ಲಿ ಕ್ರಿಮಿಗಳ ಹಾವಳಿಯನ್ನು ನಾವು ಬರದಂತೆ ತಡೆಗಟ್ಟಬೋದು. ಅದಕ್ಕೆ ಹೆಡ್ ಮಸಾಜ್ ವಾರಕ್ಕೊಂದ್ಸಲ 2 ಸಲ ಮಾಡೋದು ಭಾಳ ಮುಖ್ಯ. ಆಮೇಲೆ ಬಿಸಿ ಬಿಸಿ ನೀರು ಸ್ನಾನ ಮಾಡಬಾರ್ದು, ಅದರಿಂದನೂ ಕೂಡ ಕೂದಲು ಉದುರುತ್ತೆ. ಕೆಮಿಕಲ್ ಶಾಂಪೂನ್ನು ಹಾಕಬಾರ್ದು, ಅದರಿಂದನೂ ಕೂಡ ಕೂದಲು ಉದುರುತ್ತೆ. ಅದರ ಬದಲಾಗಿ ಏನು ಮಾಡಬೇಕು, ಅಂಟವಾಳಕಾಯಿಯಿಂದ ತಲೆ ತೊಳಿಬೋದು, ಆಮೇಲೆ ಸೀಗೆಕಾಯಿಂದ ತಲೆ ತೊಳಿಬೋದು. ಹೀಗೆ ನ್ಯಾಚುರಲ್ ಆಗಿ ಮುಲ್ತಾನಿ ಮಿಟ್ಟಿಯನ್ನು ಬಳಸಿ ತಲೆ ತೊಳಿಬೋದು. ನ್ಯಾಚುರಲ್ ಆಗಿರ್ತಕ್ಕಂಥದ್ದನ್ನು ಮಾಡ್ಕೋಬೇಕು ತಲೆ ತೊಳಿಲಿಕ್ಕೆ.
ಹೀಗೆ ಮಾಡಿ. ಇನ್ನು ಅಜೀರ್ಣ ಮಲಬದ್ಧತೆಯ ಸಮಸ್ಯೆ ತಲೆ ಕೂದಲುದಕ್ಕೆ ಮೂರು ಕಾರಣ ಆಗ್ತದೆ. ಅದಕ್ಕೆ ಅಜೀರ್ಣ ಮತ್ತು ಮಲಬದ್ಧತೆಯ ಸಮಸ್ಯೆ ಏನು ಮಾಡ್ಕೊಳ್ಬೇಕಂತ ಎಪಿಸೋಡ್ಗಳನ್ನ ಹಲವಾರು ಮಾಡಿದ್ದೇವೆ. ಅದನ್ನು ತಾವು ಯೂಟ್ಯೂಬ್ನಲ್ಲಿ ಸರ್ಚ್ ಮಾಡಿ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಅಂಥೇಳಿ vaidyasri channabasavanna ಅಂತ ಸೊಲ್ಯೂಷನ್ ಅಂಥೇಳಿ ನೀವು ಟೈಪ್ ಮಾಡಿದ್ರೆ ಅಲ್ಲಿ ನಿಮಗೆ ಆ ಒಂದು ವಿಡಿಯೋ ಸಿಗ್ತದೆ. ನಾವು ಅಜೀರ್ಣ ಮಲಬದ್ಧತೆ ಸಮಸ್ಯೆಗೆ ಸುಮಾರು ವಿಡಿಯೋ ಮಾಡಿದ್ವಿ. ಅಜೀರ್ಣ ಮಲಬದ್ಧತೆ ಇದ್ದರೆ ತಲೆ ಕೂದಲಿನ ಸಮಸ್ಯೆ ಗುಣ ಆಗೋದಿಲ್ಲ, ಅದೇ ಮುಖ್ಯ ಕಾರಣ. ಮತ್ತು ಪೋಷಕಾಂಶಗಳ ಕೊರತೆ ಇರ್ತದೆ. ಅದಕ್ಕಾಗಿ ಬೆಳಗ್ಗೆ ಎದ್ದು ಯಾವುದಾದ್ರು ಒಂದು ಜ್ಯೂಸ್ ಕುಡೀರಿ. ಬೆಟ್ಟದ ನೆಲ್ಲಿಕಾಯಿ ಜ್ಯೂಸು ಅಥವಾ ಕ್ಯಾರೆಟ್ ಜ್ಯೂಸು, ಬೀಟ್ರೂಟ್ ಜ್ಯೂಸು, ಇದರಲ್ಲಿ ಯಾವ್ದಾದ್ರು ಒಂದು ಜ್ಯೂಸ್ ಕುಡಿಬೇಕು. ಇದರಿಂದ ಕೂದಲಿನ ಪೋಷಕಾಂಶಗಳೆಲ್ಲ ಅದರಲ್ಲಿ ಸಿಗ್ತವೆ. ಆಮೇಲೆ ಕೂದಲಿನ ಒಂದು ಜೀವಕೋಶಗಳಿಗೆ ಶಕ್ತಿ ಬರ್ತದೆ. ಪೋಷಕಾಂಶಗಳ ಕೊರತೆಯಿಂದಲೂ ಕೂಡ ಕೂದಲು ಉದುರುತ್ತಾ ಇರ್ತದೆ. ಈ ರಕ್ತಹೀನತೆಯ ಸಮಸ್ಯೆಯಿಂದ ಇವೆಲ್ಲ ಕೂದಲು ಉದುರ್ಲಿಕ್ಕೆ ಮೂಲ ಕಾರಣ ಆಗ್ತದೆ. ಅದಕ್ಕಾಗಿ ಈ ಒಂದು ಜ್ಯೂಸ್ಗಳು ಆ ರಕ್ತ ಪ್ರಸಾದನವಾಗಿ, ರಕ್ತ ವೃದ್ಧಿಕರವಾಗಿ ಇದು ಕೆಲಸ ಮಾಡ್ತದೆ. ಇದನ್ನು ಸೇವನೆ ಮಾಡ್ಬೋದು. ಇದಿಷ್ಟು ಕೂದಲಿನ ಆರೈಕೆಗೆ, ಕೂದಲಿನ ಪೋಷಣೆಗೆ ಇರತಕ್ಕಂಥ ಮನೆಮದ್ದುಗಳು. ಈ ಮಾಹಿತಿನ ಎಲ್ಲರಿಗೂ ಶೇರ್ ಮಾಡಿ. ಜೊತೆಗೆ ನಮ್ಮ ಆಶ್ರಮದಲ್ಲಿ ಒಂದು ಒಳ್ಳೆಯ ಎಣ್ಣೆಯನ್ನು ತಯಾರಿಸಿದೆ. ಸುಮಾರು ನೂರಾರು ವನಮೂಲಿಕೆಗಳನ್ನು ಹಾಕಿ ಕೇಶ ಸಮೃದ್ಧಿ ತೈಲ, ಕೇಶ ವೃದ್ಧಿ ತೈಲ, ಹಾಗೆ ಅವುಗಳನ್ನ ತಾವು ಬಳಸ್ಬೋದು. ಇಷ್ಟೆಲ್ಲ ಮಾಡ್ಕೊಳ್ಳಿಕ್ಕೆ ನಿಮ್ಗೆ ಆಗದೇ ಇದ್ದರೆ ಅದನ್ನು ನಮ್ಮ ಆಶ್ರಮದಿಂದ ತರಿಸ್ಕೊಂಡು ಬಳಸ್ಬೋದು. ತಮ್ಮ ಕೇಶದ ಒಂದು ಕಾಂತಿಯನ್ನು, ಆ ಕೇಶದ ಒಂದು ಬಲವನ್ನು ಹೆಚ್ಚಿಸ್ಕೊಂಡು ಕೇಶ ವೃದ್ಧಿಯನ್ನು ನೀವು ಚೆನ್ನಾಗಿ ಮಾಡಿಕೊಂಡು ಭಾಳ ಚೆನ್ನಾಗಿ ಕೂದಲು ನೀವು ಉದ್ದ, ನೀಳ, ದಪ್ಪವಾಗಿ ಬೆಳವಣಿಗೆ ಆಗಲಿಕ್ಕೆ ಇದು ಕಾರಣ ಆಗ್ತದೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತೇನೆ. ಈ ವಿಚಾರವನ್ನು ಶೇರ್ ಮಾಡಿ, ಜೊತೆಗೆ ಚಾನಲ್ Subscribe ಮಾಡಿಲ್ಲ ಅಂತ Subscribe ಮಾಡ್ಕೊಳ್ಳಿ. ಫೇಸ್ಬುಕ್ನಲ್ಲೂ ತಾವು ಫಾಲೋ ಮಾಡ್ಬೋದು. ತಮ್ಮೆಲ್ಲರಿಗೂ ಭಕ್ತಿಯ ಶರಣಾರ್ಥಿ.